ಇನ್ನು ತ್ರಿನೇತ್ರ ಮಹಂತ ಸ್ವಾಮೀಜಿಯ 32ನೇ ಪಟ್ಟ ಅಧಿಕಾರ ಮಹೋತ್ಸವ ಹಿನ್ನೆಲೆ ಚಂದ್ರವನ ಆಶ್ರಯದ ಪೀಠಾಧ್ಯಕ್ಷ ಸ್ವಾಮೀಜಿಗೆ ಭಕ್ತರಿಂದ ತುಲಾಭಾರ ಸೇವೆ ನಡೆದಿದೆ. ತ್ರಿನೇತ್ರ ಮಹಂತ ಸ್ವಾಮೀಜಿಯ 32ನೇ ಪಟ್ಟಾಧಿಕಾರ ಮಹೋತ್ಸವ ಹಿನ್ನೆಲೆ ಚಂದ್ರವನ ಆಶ್ರಯದ ಪೀಠಾಧ್ಯಕ್ಷ ಸ್ವಾಮೀಜಿಗೆ ಭಕ್ತರಿಂದ ತುಲಾಭಾರ ಸೇವೆ ನಡೆದಿದೆ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿರುವ ಚಂದ್ರವನ ಆಶ್ರಮ ಇದು. ಭಕ್ತರ ತುಲಾಭಾರದಲ್ಲಿ ಮಿಂದಿದ ಚಂದ್ರವನದ ಆಶ್ರಮ ತ್ರಿನೇತ್ರಿ ಸ್ವಾಮೀಜಿಗಳು ಧನಧಾನ್ಯಗಳಿಂದ ತುಲಾಭಾರ ಮಾಡಿ ಸ್ವಾಮೀಜಿಗೆ ಭಕ್ತ ಭಾವ ಸಮರ್ಪಣೆ ಮಾಡಿದ್ದಾರೆ. ಭಕ್ತನಿಂದ ಸ್ವಾಮೀಜಿಗೆ ನಾಣ್ಯಗಳಿಂದ ತುಲಾಭಾರ ಮಾಡಲಾಗಿದೆ. ಎಸ್.
ಬಹುಶಃ ಕೊಳ್ಳೇಗಾಲದ ಕಡೆ ಚಾಮರಾಜನಗರದಿಂದ ಹಿಡಿದು, ಗುಂಡ್ಲುಪೇಟೆಯಿಂದ ಹಿಡಿದು, ನಮ್ಮ ಕಲ್ಮಳ್ಳಿಯಿಂದ ಹಿಡಿದು, ಬೇಬಿಗ್ರಾಮದಿಂದ ಹಿಡಿದು ಅನೇಕ ಬಸ್ಗಳನ್ನು ಜನ ಅವರವ್ರು ಮಾಡಿಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬೆಂಗಳೂರು ಆದಿಯಾಗಿ, ಉತ್ತರ Karnataka ದ ಆದಿಯಾಗಿ ಎಲ್ಲ ಕಡೆಯಿಂದನೂ ಬಂದಿದೆ. ಬಯಸ್ತೀನಿ. ಇವತ್ತು ತುಲಾಭಾರದಿಂದ ಹಿಡಿದು ಪಾತ್ಪೂಜೆಯಿಂದ ಹಿಡಿದು ಬಹಳಷ್ಟು ಭಕ್ತರು ಪ್ರೀತಿಪೂರ್ವಕವಾಗಿ ಬಂದಿದ್ದಾರೆ. ನಮ್ಮ ಹಾದಿ ಆರೋಗ್ಯ ಆಸ್ಪತ್ರೆ ಇವತ್ತು ವಂದನೆ ಮಾಡಿ ಅದು ಪ್ರೀತಿಯಿಂದ ಕೊಟ್ಟಿರೋ ಜನರಿದ್ದಾರೆ. ಯಾಕೆಂತಂದರೆ ಅಭಿಮಾನಪೂರ್ವಕವಾಗಿ ನಮಗೆ ಸಹಾಯ ಮಾಡಿದವರು ಭಕ್ತರು, ಅವರಿಗೂ ಸಹ ಆಶೀರ್ವಾದ ಮಾಡಿ.